ಎಲ್ಲ ಹಬ್ಬಗಳು ಊಟದ ಹಬ್ಬವಾದರೆ ಶಿವರಾತ್ರಿ ಹಬ್ಬ ಉಪವಾಸದ ಹಬ್ಬ. ಊಟ ಮಾಡುತ್ತಾ ಸಂಭ್ರಮದಿಂದ ಆಚರಿಸುವ ಹಬ್ಬಗಳು ಒಂದೆಡೆ, ಉಪವಾಸವನ್ನು ಸಂಭ್ರಮದಿಂದ ಭಕ್ತಿಯಿಂದ ಶಿವನೊಲುಮೆಗಾಗಿ ಆಚರಿಸಿಕೊಳ್ಳುವ ಹಬ್ಬವೇ ಶಿವರಾತ್ರಿ. ಶಿವರಾತ್ರಿ ಎಂದ ಕೂಡಲೇ ಭಕ್ತಿ, ಸದಾಚಾರ, ಉಪವಾಸ, ಶಿವಮಂತ್ರ, ಷಡಕ್ಷರ ಮಂತ್ರ ಜಪ ಇವುಗಳು ಪ್ರಧಾನವಾಗಿರುತ್ತವೆ. ಭಾರತೀಯ ಪರಂಪರೆಯಲ್ಲಿ ಉಪವಾಸ ಆಚರಣೆಗೆ ವಿಶೇಷ ಮಹತ್ವವಿದೆ. ಶಿವರಾತ್ರಿ ಹಬ್ಬ ಮೈ, ಮನ, ಮಾತು, ಅಂತರಂಗ, ಬಹಿರಂಗ ಇವುಗಳೆಲ್ಲವನ್ನು ಶುದ್ಧ ಮಾಡಿ ನಮ್ಮ ಇಂದ್ರಿಯ ಇವುಗಳಿಗೆ ವಿಷಯಾದಿಗಳನ್ನು ಬಿಡಿಸಿ ಭಕ್ತಿಯ ಕಡೆಗೆ ಕರೆದುಕೊಂಡು ಹೋಗುವ ಹಬ್ಬ ಶಿವರಾತ್ರಿ ಹಬ್ಬ. ಅದುವರೆಗೆ ಮನಸ್ಸು, ಇಂದ್ರಿಯ, ಅಂತರಿಂದ್ರಿಯ, ಬಹಿರಿಂದ್ರಿಯ. ಅಂತರಿಂದ್ರಿಯ ಎಂಬುದಾಗಿ ಹೇಳಿದರೆ ಮನಚಿತ್ತ ಬುದ್ಧಿ ಅಹಂಕಾರ. ಬಹಿರಿಂದ್ರಿಯ ಎಂಬುದಾಗಿ ಹೇಳಿದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಇವೆಲ್ಲವುಗಳು ಕೂಡ ನಿತ್ಯ ಜೀವನದಲ್ಲಿ ವಿಷಯಾದಿಗಳನ್ನು ಸವಿದು ಸಂಭ್ರಮಿಸಿ ಕೊನೆಗೆ ಕಬ್ಬಿನ ಸಿಪ್ಪೆಯಂತಾಗಿ ಜೀವನದಿಂದ ಹೊರಗೆ ಬೀಳುವ ಬದುಕು ವಿಷಯಾದಿಗಳ ಲೋಕ. ಭಕ್ತಿ ಮನುಷ್ಯನನ್ನು ಸಂಭ್ರಮ, ಅನುಭವ, ಉತ್ಸಾಹ, ಆನಂದ ಇವುಗಳಿಗೆ ಕಡೆಗೆ ಕರೆದುಕೊಂಡು ಬಂದು ಮತ್ತೆ ಮನುಷ್ಯನಲ್ಲಿ ಜೀವನೋತ್ಸಾಹ, ಪ್ರೀತಿ, ಭಕ್ತಿ, ಸಂಭ್ರಮ, ಉತ್ಸಾಹಗಳನ್ನು ಉಂಟು ಮಾಡಿ ಜೀವನವನ್ನು ಅತೀವ ಸಂತೋಷದಿಂದ ಆಚರಿಸುವ ಹಾಗೆ ನಮ್ಮ ಅಂತರಂಗ ಬಹಿರಂಗಗಳನ್ನು ನಿರ್ಮಲ ಮಾಡುತ್ತವೆ. ನಮ್ಮ ಅಂತರಂಗ ಬಹಿರಂಗಗಳು ನಿರ್ಮಲವಾಗುವುದರಿಂದ ಮನುಷ್ಯನಲ್ಲಿ ರಾಗ, ದ್ವೇಷ, ಅಸೂಯೆ, ಮತ್ಸರ, ಹೊಟ್ಟೆಕಿಚ್ಚು, ಸಿಟ್ಟು, ಕೋಪ, ಅಸಮಾಧಾನ ಇವೆಲ್ಲವುಗಳು ಮನುಷ್ಯನಿಂದ ದೂರವಾಗುತ್ತವೆ. ಯಾವಾಗ ಮನುಷ್ಯನು ರಾಗಾದಿ ಭಾವಗಳಿಂದ ಮುಕ್ತನಾಗುವನೋ ಆಗ ಅವನ ಅಂತರಂಗ ಬಹಿರಂಗಗಳು ನಿರ್ಮಲವಾಗುತ್ತವೆ. ಅಲ್ಲಿ ಸ್ವಾರ್ಥಕ್ಕೆ ಅವಕಾಶವಿಲ್ಲ, ಕೋಪಾದಿ ಅರಿಷಡ್ವರ್ಗಗಳಿಗೆ ಅವಕಾಶವಿಲ್ಲ. ಪ್ರೀತಿ, ನಿರ್ಮಲ ಮನಸ್ಸು, ಸದಾಚಾರ, ಸದ್ಭಕ್ತಿ, ವಿನಯ, ಸಂಯಮ, ಶರಣಾಗತಿ, ಸದಾಚಾರ ಇವೆಲ್ಲವೂ ಇವು ಪ್ರಧಾನವಾಗಿರುತ್ತದೆ. ಶಿವರಾತ್ರಿ ಹಬ್ಬ ಇಂತಹ ಸಂಭ್ರಮದ ಹಬ್ಬ. ಶಿವರಾತ್ರಿ ಹಬ್ಬದಲ್ಲಿ ಅಡಿಗೆಯೂ ವಿಶೇಷವೇ. ಬೇಯಿಸಿದ ಅಡಿಗೆಗೆ ಅಲ್ಲಿ ಪ್ರಾತಿನಿಧ್ಯ ಇದೆ. ಉದಾಹರಣೆಗೆ ಪಾನಕ, ಹಣ್ಣಿನ ಪಾನಕಗಳು, ಹಣ್ಣುಗಳು, ನೆನೆ ಹಾಕಿದ ಕಾಳುಗಳು, ಕೋಸುಂಬರಿ ಇವೇ ಪ್ರಧಾನವಾಗಿರುತ್ತವೆ. ಎಳನೀರು ವಿಶೇಷವಾಗಿ ಇಂತಹ ಮಧುರ ಸವಿಯಾದ ಪಾನೀಯಗಳಿಗೆ, ರುಚಿ ರುಚಿಯಾದ ಸ್ವಾದದ ಸಿಹಿ ಹಣ್ಣುಗಳಿಗೆ, ನೆನೆ ಹಾಕಿದ ಕಾಳುಗಳು, ಕಾಯಿಪಲ್ಯಗಳು, ಕೋಸುಂಬರಿಗಳು ಇವುಗಳೇ ಪ್ರಧಾನವಾಗಿರುತ್ತವೆ. ಬೇಯಿಸಿದ ಅಡಿಗೆಗೆ ಇಲ್ಲಿ ಪ್ರಾಧಾನ್ಯತೆ ಇರುವುದಿಲ್ಲ. ಮುಖ್ಯವಾಗಿ ಮನಸ್ಸು, ಇಂದ್ರಿಯ ಇವುಗಳನ್ನು ಕೂಡ ಭಕ್ತಿ, ಅನುಭಾವ, ಉದಾತ್ತತೆ, ಸಂಯಮ, ಹೃದಯವಂತಿಕೆ, ನಿರ್ಮಲತ್ವ, ಪರಿಶುದ್ಧಿ, ಪರಿಪೂರ್ಣತೆ ಇವುಗಳ ಕಡೆಗೆ ಕರೆದುಕೊಂಡು ಹೋಗುವ ಭಕ್ತಿ ಅನುಭಾವದ ಹಬ್ಬ ಶಿವರಾತ್ರಿ. ಶಿವನ ಅನುಗ್ರಹವನ್ನು ಪಡೆದುಕೊಳ್ಳುವುದು. ಶಿವ ಎಂಬುದಾಗಿ ಹೇಳಿದರೆ ಮಂಗಳ, ಆನಂದ, ಶುಭ. ನಮ್ಮ ಬದುಕಿಗೆ ಮಂಗಳವನ್ನು, ಆನಂದವನ್ನು, ಶುಭವನ್ನು, ಶಿವಾನುಗ್ರಹವನ್ನು ತಂದುಕೊಡುವ ಹಬ್ಬ ಶಿವರಾತ್ರಿ ಹಬ್ಬ. ಶಿವಪೂಜೆ, ಶಿವಭಕ್ತಿ, ಪ್ರಾರ್ಥನೆ, ಧ್ಯಾನ, ಮೌನ, ಉಪವಾಸ ಇವುಗಳಿಂದ ನಮ್ಮ ಸದ್ಭಕ್ತಿ ಜೀವನವನ್ನು ಆಚರಿಸುತ್ತೇವೆ. ಷಡಕ್ಷರ ಮಹಾಮಂತ್ರವಾದ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸುವುದರ ಮೂಲಕ ನಾವು ಇರುಳೆಲ್ಲ ಜಾಗರಣೆಯನ್ನು ಮಹಾಮಂತ್ರ ಜಪದಿಂದ ಆಚರಿಸುತ್ತೇವೆ. ಇದೇ ಶಿವರಾತ್ರಿ ಹಬ್ಬ. ಶ್ರೀಯಂ ಪಡೆವೊಡೆ ಶಾಶ್ವತದಾಯುಷ್ಯದ ಪೇಕ್ಷೆ ತನಗೆ ಕೈಗೂಡುವೊಡೆ ಆ ಮಾಯಕ್ಕೊಳಗಾಗಿರದೊಡೆ ಜೀಯಲ ಜಪ ಓಂ ನಮಃ ಶಿವಾಯ ಎಂಬ ಪದಂ.
ಆಯುಷ್ಯ ಲಕ್ಷ್ಮಿ, ಆರೋಗ್ಯ ಲಕ್ಷ್ಮಿ, ಐಶ್ವರ್ಯ ಲಕ್ಷ್ಮಿ, ವಿದ್ಯಾ ಸಂಪತ್ತು ಇವೆಲ್ಲವುಗಳನ್ನು ಪಡೆದುಕೊಳ್ಳಬೇಕಾದರೆ ಅಯ್ಯ ಮನುಷ್ಯರಿರ, ಮಾಯೆಯ ಕಾಲ್ತುಳಿತಕ್ಕೆ ಸಿಕ್ಕಿ ನಮ್ಮ ಬದುಕು ನವೆಯದೆ ನೋವಿನಲ್ಲಿ ಇರದೆ ಆನಂದವನ್ನು ಪಡೆಯಬೇಕಾದರೆ ಮಹಾಮಂತ್ರವಾದ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಜಪಿಸು. ಭಕ್ತಿ ಭಂಡಾರಿ ದಂಡನಾಯಕ ಪ್ರಧಾನಮಂತ್ರಿ ಕೇಶಿರಾಜರ ಕಂದಪದ್ಯ. ಇದುವರೆಗೆ ಯಾರು ವಿಡಿಯೋ ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇತರರಿಗೂ ಹಂಚಿ. ಹಲ್ಲು ನೋವೇ? ಶಿವ ದಂತಕಾಂತಿಯನ್ನು ಬಳಸಿ, ನಗು ನಿಮ್ಮದು. ಭಕ್ತಿ ಭಂಡಾರಿ ಕೇಶಿರಾಜರ ಅನುಭವ ಗ್ರಂಥವನ್ನು ಕೊಂಡುಕೊಳ್ಳಿರಿ.